ನಮೋ ಅರಹಂತಾಣಂ ನಮೋ ಸಿದ್ಧಾಣಂ ನಮೋ ಆಯಿರ್ಯಾಣಂ ನಮೋ ಉವಜ್ಜಾಯಾಣಂ ನಮೋ ಲೋಯೇ ಸವ್ವಸಾಹೋಣಂ. ಆಚಾರ್ಯ ಶ್ರೀ ಭಗವದ್ ಉಮಾಸ್ವಾಮಿ ವಿರಚಿತ ತತ್ವಾರ್ಥ ಸೂತ್ರ. ಮೋಕ್ಷಮಾರ್ಗಸ್ಯ ನೇತಾರಂ ಭಿತ್ತಾರಂ ಕರ್ಮ ಭೂಭೃತಾಂ ಜ್ಞಾತಾರಂ ಈಶ್ವತತ್ವಾನಾಂ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ ವಂದೇ ತದ್ಗುಣಾಲಬ್ಧಯೇ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ. ತತ್ವಾರ್ಥ ಸೂತ್ರದ ಎರಡನೆಯ ಅಧ್ಯಾಯ ಪ್ರಥಮ ಸೂತ್ರದಲ್ಲಿ ಜೀವಿಯ ಐದು ಭಾವಗಳು ಯಾವುದು ಎಂದು ತಿಳಿದಿದ್ದೇವೆ. ಔಪಶಮಿಕ, ಕ್ಷಾಯಿಕ, ಮಿಶ್ರ, ಔದಾಯಿಕ ಮತ್ತು ಪಾರಿಣಾಮಿಕ ಎಂಬ ಐದು ಜೀವಿಗಳ ಭಾವಗಳಾಗಿವೆ. ಈ ಐದು ಭಾವಗಳ ಪ್ರಥಮ ಔಪಶಮಿಕದ ಭಾವದ ಎರಡು ಭೇದಗಳನ್ನು ಇವತ್ತು ತಿಳಿಯಲು ಇದ್ದೇವೆ. ಸೂತ್ರ ಮೂರು, ಸಮ್ಯಕ್ತ್ವ ಚಾರಿತ್ರೆ. ಸಮ್ಯಕ್ತ್ವ ಚಾರಿತ್ರೆ ಅರ್ಥ, ಔಪಶಮಿಕ ಭಾವದಲ್ಲಿ ಎರಡು ಭೇದಗಳನ್ನು ಹೇಳಿದ್ದಾರೆ. ಒಂದು ಔಪಶಮಿಕ ಸಮ್ಯಕ್ತ್ವ, ಎರಡನೆಯದು ಔಪಶಮಿಕ ಚಾರಿತ್ರ. ಇವು ಔಪಶಮಿಕ ಭಾವದ ಎರಡು ಭೇದಗಳು ಆಗಿವೆ.
ಅನಂತಾನುಬಂಧಿ ಕ್ರೋಧ, ಮಾನ, ಮಾಯ, ಲೋಭ ಹಾಗೂ ಮಿಥ್ಯತ್ವ, ಸಮ್ಯಕ್ ಮಿಥ್ಯತ್ವ ಮತ್ತು ಸಮ್ಯಕ್ತ್ವ ಈ ಏಳು ಕರ್ಮ ಪ್ರಕೃತಿಗಳ ಉಪಶಮದಿಂದ ಯಾವ ಸಮ್ಯಕ್ತ್ವ ಉಂಟಾಗುತ್ತದೆ ಅದನ್ನು ಔಪಶಮಿಕ ಸಮ್ಯಕ್ತ್ವ ಎನ್ನುವರು. ಹಾಗೂ ಸಮಸ್ತ ಮೋಹನೀಯ ಕರ್ಮದ ಉಪಶಮದಿಂದ ಔಪಶಮಿಕ ಚಾರಿತ್ರ ಉಂಟಾಗುತ್ತದೆ. ಇದರ ವಿಶೇಷಾರ್ಥ ಹೀಗಿವೆ. ಉಪಶಮ ಸಮ್ಯಕ್ತ್ವದಲ್ಲಿ ಎರಡು ಭೇದಗಳು ಇವೆ. ಪ್ರಥಮೋಪಶಮ ಸಮ್ಯಕ್ತ್ವ ಮತ್ತು ದ್ವಿತೀಯೋಪಶಮ ಸಮ್ಯಕ್ತ್ವ. ಮೊದಲನೆಯ ಮಿಥ್ಯಾದೃಷ್ಟಿ ಗುಣಸ್ಥಾನದಿಂದ ಜಾರಿದಾಗ ಯಾವ ಉಪಶಮ ಸಮ್ಯಕ್ತ್ವವಾಗುತ್ತದೆ ಅದನ್ನು ಪ್ರಥಮೋಪಶಮ ಸಮ್ಯಕ್ತ್ವ ಎನ್ನುವರು. ಮತ್ತು ಉಪಶಮ ಶ್ರೇಣಿಯನ್ನು ಏರುವ ಸಮಯದಲ್ಲಿ ಕ್ಷಯೋಪಶಮಿಕ ಸಮ್ಯಕ್ತ್ವದಿಂದ ಯಾವ ಉಪಶಮ ಸಮ್ಯಕ್ತ್ವವಾಗುತ್ತದೆ ಅದನ್ನು ದ್ವಿತೀಯೋಪಶಮ ಸಮ್ಯಕ್ತ್ವ ಎನ್ನುವರು. ಪ್ರಥಮೋಪಶಮ ಸಮ್ಯಕ್ತ್ವವಾಗುವ ಮುಂಚೆ ಮೊದಲನೇ ಮಿಥ್ಯತ್ವ ಗುಣಸ್ಥಾನದಲ್ಲಿ ಐದು ಲಬ್ಧಿಗಳು ಆಗುತ್ತವೆ. ಕ್ಷಯೋಪಶಮ ಲಬ್ಧಿ, ವಿಶುದ್ಧಿ ಲಬ್ಧಿ, ದೇಶನಾ ಲಬ್ಧಿ, ಪ್ರಾಯೋಗ್ಯ ಲಬ್ಧಿ ಮತ್ತು ಕರಣ ಲಬ್ಧಿ. ಇವುಗಳಲ್ಲಿ ಪ್ರಾರಂಭದ ನಾಲ್ಕು ಲಬ್ಧಿಗಳು ಭವ್ಯ ಮತ್ತು ಅಭವ್ಯ ಇಬ್ಬರಿಗೂ ಆಗುತ್ತವೆ. ಆದರೆ ಕರಣಲಬ್ಧಿ ಭವ್ಯರಿಗೇನೆ ಮಾತ್ರ ಆಗುತ್ತದೆ ಹಾಗೂ ಸಮ್ಯಕ್ತ್ವ ಆದಾಗಲೇ ಆಗುತ್ತದೆ. ಯಾವಾಗ ಅಶುಭ ಕರ್ಮವು ಪ್ರತಿ ಸಮಯ ಅನಂತಗುಣ ಕಡಿಮೆ ಶಕ್ತಿಯನ್ನು ಹೊಂದುತ್ತಾ ಉದಯದಲ್ಲಿ ಬರುತ್ತದೆ, ಅಂದರೆ ಮೊದಲನೆಯ ಸಮಯದಲ್ಲಿ ಎಷ್ಟು ಫಲವನ್ನು ನೀಡಿತೋ ಎರಡನೆಯ ಸಮಯದಲ್ಲಿ ಅದಕ್ಕಿಂತ ಅಧಿಕ ಪಟ್ಟು ಕಡಿಮೆ, ಮೂರನೆಯ ಸಮಯದಲ್ಲಿ ಅದಕ್ಕಿಂತಲೂ ಅಧಿಕ ಪಟ್ಟು ಕಡಿಮೆ, ಈ ರೀತಿ ಪ್ರತಿ ಸಮಯ ಅನಂತಪಟ್ಟು ಕಡಿಮೆಯಾಗುತ್ತಾ ಉದಯವು ಯಾವ ಕಾಲದಲ್ಲಿ ಆಗುತ್ತದೆಯೋ ಆಗ ಕ್ಷಯೋಪಶಮ ಲಬ್ಧಿ ಆಗುತ್ತದೆ. ಕ್ಷಯೋಪಶಮಿಕ ಲಬ್ಧಿಯ ಪ್ರಭಾವದಿಂದ ಧರ್ಮಾನುರಾಗ ರೂಪ ಶುಭ ಪರಿಣಾಮಗಳಾಗುವುದು ವಿಶುದ್ಧಿ ಲಬ್ಧಿಯಾಗಿದೆ. ಆಚಾರ್ಯರು ಇತ್ಯಾದಿಗಳ ಮುಖಾಂತರ ಉಪದೇಶದ ಲಾಭವಾಗುವುದು ದೇಶನ ಲಬ್ಧಿಯಿದೆ. ಆದರೆ ನಾಲ್ಕನೆಯ ನರಕದ ನಂತರದಲ್ಲಿ ಉಪದೇಶ ನೀಡುವವರು ಇರುವುದಿಲ್ಲ. ಅಲ್ಲಿ ಪೂರ್ವ ಭವದಲ್ಲಿ ಕೇಳಿದ ಉಪದೇಶದ ಧಾರಣೆಯ ಬಲದಿಂದ ಸಮ್ಯಕ್ತ್ವದ ಪ್ರಾಪ್ತಿಯಾಗುತ್ತದೆ. ಈ ಮೂರು ಲಬ್ಧಿ ಉಳ್ಳ ಜೀವಿಗಳು ಪ್ರತಿ ಸಮಯ ಅಧಿಕ ಅಧಿಕ ವಿಶುದ್ಧವಾಗುತ್ತಾ ಆಯುಕರ್ಮವನ್ನುಳಿದು ಉಳಿದ ಕರ್ಮಗಳ ಸ್ಥಿತಿಯು ಯಾವಾಗ ಅಂತಹ ಕೋಟಾಕೋಟಿ ಸಾಗರ ಪ್ರಮಾಣ ಬಂಧಿಸುತ್ತದೆ ಮತ್ತು ವಿಶುದ್ಧ ಪರಿಣಾಮಗಳ ಕಾರಣ ಆ ಬಂಧಿಸಲ್ಪಟ್ಟ ಸ್ಥಿತಿ ಸಂಖ್ಯತ ಸಾವಿರ ಸಾಗರ ಕಡಿಮೆಯಾಗುತ್ತದೆ. ಅದನ್ನು ಪ್ರಾಯೋಗ್ಯ ಲಬ್ಧಿ ಎಂದು ಕರೆಯುವರು. ಐದನೆಯ ಕರಣಲಬ್ಧಿಯಲ್ಲಿ ಅಧಃಕರಣ, ಅಪೂರ್ವಕರಣ ಮತ್ತು ಆನಿವೃತ್ತಿಕರಣ ಈ ಮೂರು ಥರದ ಪರಿಣಾಮಗಳು ಕಷಾಯಗಳ ಮಂದತೆಯಿಂದ ಕ್ರಮವಾಗಿ ಆಗುತ್ತವೆ. ಇವುಗಳಲ್ಲಿ ಅನಿವೃತ್ತಿಕರಣ ಅಂತಿಮ ಸಮಯದಲ್ಲಿ ಏಳು ಪ್ರಕೃತಿಗಳ ಉಪಶಮವಾಗುವುದರಿಂದ ಉಪಶಮ ಸಮ್ಯಕ್ತ್ವ ಪ್ರಕಟವಾಗುತ್ತದೆ ಹಾಗೂ ಸಮಸ್ತ ಮೋಹನೀಯ ಕರ್ಮದ ಉಪಶಮವಾಗುವುದರಿಂದ ಹನ್ನೊಂದನೆಯ ಗುಣಸ್ಥಾನದಲ್ಲಿ ಔಪಶಮಿಕ ಚಾರಿತ್ರವಾಗುತ್ತದೆ.
ಮುಂದಿನ ಸೂತ್ರದಲ್ಲಿ ಕ್ಷಾಯಿಕ ಭಾವದ ಒಂಬತ್ತು ಭೇದಗಳನ್ನು ತಿಳಿಯಲು ಇದ್ದೇವೆ. ಪಂಚಪರಮೇಷ್ಠಿ ಭಗವಾನ ಕಿ ಜೈ ಹೋ. ಆಚಾರ್ಯ ಶ್ರೀ ಉಮಾಸ್ವಾಮಿ ಮಹಾರಾಜ್ ಕಿ ಜೈ ಹೋ. ಪ್ರಣಮ್ಯ ಸಾಗರ ಮಹಾರಾಜ್ ಕಿ ಜೈ ಹೋ. ಮೂರು ಕಡಿಮೆ ಒಂಬತ್ತು ಕೋಟಿ ಮುನಿರಾಜ್ ಕಿ ಜೈ ಹೋ. ಜಿನವಾಣಿ ಮಾತಾ ಕಿ ಜೈ ಹೋ. ಅಹಿಂಸಾ ಪರಮೋ ಧರ್ಮ ಕಿ ಜೈ ಹೋ.